ಪತ್ರಿಕೆ ಹಂಚುವ ಹುಡುಗರಿಗೆ ಜಪಾನಂದ ಶ್ರೀಗಳಿಂದ ಜರ್ಕಿನ್ ಟೋಪಿ ವಿತರಣೆ. ಪತ್ರಿಕೆ ಹಂಚಿಕೆ ಮಾಡುವ ಹುಡುಗರು ಕಡ್ಡಾಯವಾಗಿ ಶಿಕ್ಷಣವಂತರಾಗಬೇಕು. ಒಂದು ವೇಳೆ ತಮ್ಮಗಳ ವಿದ್ಯಾಭ್ಯಾಸಕ್ಕೆ ಬಡತನದಿಂದ ತೊಂದರೆ ಆರ್ಥಿಕತೆಯಾದಲ್ಲಿ ನಮ್ಮ ಆಶ್ರಮ ಅಂತಹ ವಿದ್ಯಾರ್ಥಿಗಳ ಶಿಕ್ಷಣ ಮುಂದುವರಿಕೆಗೆ ಎಲ್ಲ ರೀತಿಯ ಸಹಾಯವನ್ನು ನೀಡುತ್ತೆ ಅಂತ ಪಾವಗಡ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಜಪಾನಂದ ಸ್ವಾಮೀಜಿಗಳು ತಿಳಿಸಿದರು. ಅವರು ಪಟ್ಟಣದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ತಾಲೂಕಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಪತ್ರಿಕಾ ವಿತರಕರಿಗೆ ಜರ್ಕಿನ್ ಮತ್ತು ಉಲನ್ ಟೋಪಿಗಳನ್ನು ವಿತರಿಸಿ ಮಾತನಾಡಿದರು. ಪತ್ರಿಕೆ ಹಂಚುವ ಹುಡುಗರು ಬೆಳಿಗ್ಗೆ ಚಳಿ, ಗಾಳಿ, ಮಳೆ ಎನ್ನದೇ ಪತ್ರಿಕೆಯನ್ನು ಓದುಗರ ಮನೆ ಬಾಗಿಲಿಗೆ ತಲುಪಿಸುತ್ತಾರೆ. ಅಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಪತ್ರಿಕೆ ತಲುಪಿಸುವ ಹುಡುಗರಿಗೆ thanks ಹೇಳುವ ಮನಸ್ಥಿತಿ ಯಾವೊಬ್ಬ ಓದುಗರಿಗೂ ಇಲ್ಲವಾಗಿದೆ. ಪತ್ರಿಕೆ ಹಂಚುವ ಹುಡುಗರು ವಿದ್ಯಾಭ್ಯಾಸದಿಂದ ವಂಚಿತವಾದರೆ ಸಮಾಜದಲ್ಲಿ ಈ ತರಹದ ಪ್ರಸಂಗಗಳು ದುಸ್ಥಿತಿಯಾಗುತ್ತೆ. ಇಂತಹ ಬಡ ಹುಡುಗರ ವಿದ್ಯಾಭ್ಯಾಸ ಮುಂದುವರಿಕೆಗೆ ನಮ್ಮ ರಾಮಕೃಷ್ಣ ಸೇವಾ ಆಶ್ರಮ ಸದಾ ಸಹಾಯ ಹಸ್ತಕ್ಕೆ ಸಿದ್ಧವಿರುತ್ತದೆ. ಸಮಾಜದಲ್ಲಿ ಬಡವರಿಗೆ, ಕಟ್ಟಕಡೆಯ ವ್ಯಕ್ತಿಗಳಿಗೆ ಸಹಾಯ ಮಾಡುವ ಉದ್ದೇಶವೇ ನಮ್ಮ ಆಶ್ರಮವಾಗಿದ್ದು, ಈಗಾಗಲೇ ಪಾವಗಡದ ನಮ್ಮ ಕಣ್ಣಿನ ಆಸ್ಪತ್ರೆಯಲ್ಲಿ ಎಂಟು ಲಕ್ಷಕ್ಕೂ ಹೆಚ್ಚು ಬಡ ಜನತೆಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೇವೆ. ಕೋವಿಡ್ ಸಮಯದಲ್ಲಿ ಆರು ರಾಜ್ಯಗಳಲ್ಲಿ ಲಕ್ಷಾಂತರ ಬಡವರಿಗೆ, ನೊಂದವರಿಗೆ ಆಹಾರ, ಬಟ್ಟೆಗಳು, ಔಷಧಿ, ಮಾಸ್ಕ್ಗಳನ್ನು ವಿತರಿಸಿದ್ದೇವೆ. ಮಳೆಯ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಸಮಯದಲ್ಲಿ ನೊಂದವರಿಗೆ ಪರಿಹಾರವನ್ನು ಕೂಡ ಮಾಡಿದ್ದೇವೆ ಅಂತ ಹೇಳಿದರು. ತಹಶೀಲ್ದಾರ್ ಮಂಜುನಾಥ್ ಅವರು ಕೂಡ ಮಾತನಾಡಿದರು. ಪತ್ರಿಕೆ ಹಂಚುವ ಹುಡುಗರು ಜೀವನದಲ್ಲಿ ಕಷ್ಟಪಟ್ಟು ದುಡಿದು ಹಣಗಳಿಸುವ ಸ್ವಾಭಿಮಾನದ ಬದುಕನ್ನು ನಡೆಸ್ತಾ ಇದ್ದಾರೆ. ಬೆಳಗ್ಗೆ ಒಂದು ಗಂಟೆಗಳ ಕಾಲ ಪತ್ರಿಕೆ ಹಂಚಿದ ಬಳಿಕ ತಾವುಗಳು ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸಬೇಕು ಅಂತ ಹೇಳಿ ಹೇಳಿದರು. ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಅವರು ಕೂಡ ಮಾತನಾಡಿದರು. ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆ ವಿ ಪುರುಷೋತ್ತಮ ಅವರು ಮಾತನಾಡಿದರು. ಕೊರಟಗೆರೆ ತಾಲೂಕಿನಲ್ಲಿ ಪತ್ರಕರ್ತರು, ಪತ್ರಿಕೆ ಹಂಚುವ ಹುಡುಗರು, ವಿತರಕರು ಒಂದೇ ಕುಟುಂಬದ ಸಹೋದರರಿದ್ದಂತೆ ಇದ್ದೇವೆ. ನಮ್ಮಲ್ಲಿ ಯಾವುದೇ ತಾರತಮ್ಯವಿಲ್ಲ. ನಮ್ಮ ಪತ್ರಿಕೆ ಹಂಚುವ ಹುಡುಗರಿಗೆ ರಾಮಕೃಷ್ಣ ಸೇವಾಶ್ರಮದ ಕೊಡುಗೆ ಅಪಾರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡ ಚಿಕ್ಕರಂಗಯ್ಯ, ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ನಾಗರಾಜು, ಕಾರ್ಯದರ್ಶಿ ಚಿದಂಬರ, ಖಜಾಂಚಿ ಕೆಬಿ ಲೋಕೇಶ್, ಪದಾಧಿಕಾರಿಗಳಾದ N Padmanabha, G M Shivananda, Raghavendra, D M H Ramesh, Manjunath, Thimmaraju, Vijayashankar, Narasimhamurthy, Siddaraju, Lakshmesh, Devaraju, Naveen, Satish, Lakshmikanth, Thimmaiah ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ನಮ್ಮ ಕೊರಟಗೆರೆಯಲ್ಲಿ ಒಬ್ಬರು ಡಾಕ್ಟರ್ ಮಹೇಶ್ ಅಂತ ಇದ್ದಾರೆ, ಕೊರಟಗೆರೆ ನೇಟಿವ್, ಪಾವಗಡದಲ್ಲಿ I specialist. ಈಗಲೂ ಅವರು.
ಇನ್ನೂ ಹೆಣಗಳಿತ್ತು. ನಾವು ನಾವೊಬ್ಬರೇ ಆ ಕೆಲಸ ಮಾಡ್ಲಿಕ್ಕೆ ಆಗೋದು. ಅದನ್ನು ನನಗೇನು ಸಂತೋಷ ಆಗುತ್ತೆ ಅಂದರೆ, ಬಹುಶಃ ಭಾಳ ರೇರ್ ನಾನು ನೋಡೋದು, ಪತ್ರಕರ್ತರು, ಸರ್ಕಾರ, ಪೊಲೀಸ್ ಇಲಾಖೆ, ಹಿರಿಯರು ಇವರೆಲ್ಲ ಸೇರ್ಕೊಂಡು ಒಂದು ಕುಟುಂಬದ ಥರ ಇದ್ದೀರಲ್ಲ, ನಿಮಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಫ್ರೀಯಾಗಿರಿ, ಏನಾದರೂ ಕಷ್ಟ ಇದ್ದರೆ ಹೇಳಿದ್ರೆ ನನ್ನ ಕೈಲಿ ಆದಷ್ಟು ನಾವು ಮಾಡಲಿಕ್ಕೆ ನಮ್ಮ ಆಶ್ರಮ ಅಣಿಯಾಗಿದೆ. ಸಾಹೇಬ್ರೆ ಹೇಳಿಬಿಟ್ರು, ಐವತ್ತು ಸಾವಿರ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿಸಿದ್ದೀವಿ. ಈವರೆಗೆ ಪಾವಗಡದಂತಹ ಒಂದು ಪ್ರದೇಶದಲ್ಲಿ ಎಂಟು ಲಕ್ಷ ಒ ಪಿ ಡಿ ಬಂದಿದೆ ನಮ್ಮ ಕಣ್ಣಿಗೆ. ಇದು ಗ್ರಾಮಾಂತರ ವಿಭಾಗದ ಒಂದು ದಾಖಲಿದು. ಸೊ ನಾವು ಇದನ್ನು ಮಾಡ್ಕೊಂಡು ಹೋಗ್ತೀವಿ, ನಿಮ್ಮೆಲ್ಲರ ಸಹಕಾರ ಇದೆ. ಕೋವಿಡ್ ಜ್ಞಾಪಿಸ್ಬೇಡಿ ನೀವು ನನಗೆ. ಕೋವಿಡ್ ಟೈಮಲ್ಲಿ ಆರು ರಾಜ್ಯದಲ್ಲಿ ಲಕ್ಷಾಂತರ ಜನಗಳಿಗೆ ಪೊಲೀಸ್ ಇಲಾಖೆಯವರ ಹತ್ರ ಜಗಳ ಆಡಿ, ಕೇರಳದಲ್ಲಿ ಸ್ವಾಮಿ ನಿನಗೆ ಬಿಡೋದಿಲ್ಲ ನಾವು, ನನ್ನ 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 ಜಾಬ್ ಬಿಟ್ಬಿಡಯ್ಯ, ನಾನು ಹೋಗಿ ಕೊಟ್ಟು ಬರ್ತೇನೆ, ನನಗೇನು ಆಗಲ್ಲ ಅಂತ. ದೇವ್ರ ದಯೆಯಿಂದ ಏನೂ ಆಗಲ್ಲ. ಯಾಕಿದೆ ಅಂದರೆ ಇವ್ರು ಹೇಳಿದ್ರು ಅದು ಇಂಗ್ಲೀಷ್ನಲ್ಲಿ, you are the maker of your own, you are that, ನಿನ್ನ ಕೈಲಿದೆ ನಿನ್ನ ಜೀವನ ಅಂತ. ನಾನು ನೋಡಿ ಊಟ ಎಲ್ಲಿ ಮಾಡ್ತೀನೋ ಗೊತ್ತಿಲ್ಲ, ಎಲ್ಲಿ ಮಲಗ್ತೀನಿ ಗೊತ್ತಿಲ್ಲ, ಮರದ ಕೆಳಗೆ ಮಲಗ್ತೀನೋ ಪೆಟ್ರೋಲ್ ಬಂಕಲ್ಲಿ ಮಲಗ್ತೀನೋ, ಎಷ್ಟು ಕಷ್ಟಪಡ್ತೀವೋ. ಆದರೆ ನನ್ನ ಜೀವನದಲ್ಲಿ ಅದೊಂದು ಸಂತೋಷ ಇದೆ. ಸ್ಪೆಷಲಿ ಬಂದಾಗ ಪುಟ್ಟ ಹುಡುಗರು ನೋಡಿದೆ, I feel for you. ಯಾವಾಗ ಯಾರು ಕೇಳ್ತಾರ್ರಿ, ಒಂದು ಕಾಫಿ ಕೊಡೋದಿಲ್ಲ, ಒಂದು ಟೀ ಕೊಡೋದಿಲ್ಲ, ಅಷ್ಟು ಚಳಿನಲ್ಲಿ. ಈಗ ಚಳಿ ಟ್ವೆಂಟಿಗೆ ಬಂದಿದೆ, ಏಯ್ಟೀನಿಗೆ ಬಂದಿದೆ, ಅವಾಗ ಪೇಪರ್ ಬಂದಿಲ್ಲ ನಿಮಗೆ ಫೋನ್ ಮಾಡ್ತಾರೆ. ಅದಕ್ಕೆ ಸಣ್ಣ ಕೆಲಸ ಇದು, ದೊಡ್ಡದೇನಲ್ಲ. ನಾನು ನಿಮ್ಮೆಲ್ಲರ ಒಬ್ಬ ಸರ್ವೆಂಟ್ ಥರ ಕೆಲಸ ಮಾಡ್ತಿದ್ದೀನಿ, ಭಗವಂತನ ನಿಮ್ಮಲ್ಲಿ ಕಾಣ್ತಾ ಇದ್ದೀನಿ. ಎಲ್ಲರಲ್ಲೂ ದೇವರ ಶಕ್ತಿ ಇದೆ. ಸ್ವಾಮಿ ವಿವೇಕಾನಂದರ ವಿಚಾರಧಾರೆ ಸಾಹೇಬ್ರಿಗೆ ಚೆನ್ನಾಗಿ ಗೊತ್ತು. They alone live who live for others, the rest are more dead than alive ಅಂತ ಸ್ವಾಮೀಜಿ ಹೇಳಿದ್ದಾರೆ. ಅದನ್ನು ಮೈಸೂರು ಮಹಾರಾಜರಿಗೆ ಪತ್ರ ಬರೆದಿದ್ರು. ಎಷ್ಟು ಹೆಚ್ಚು ಸಮಯ ತಗೊಳ್ಳಲ್ಲ.
ಅಂದ್ರೆ ದಾನ ಕೊಡೋದನ್ನು ಸೆಲ್ಫಿ ತಕೊಳ್ತಾವ್ರೆ, ಏ ನಾನು ಇವತ್ತು ಇಷ್ಟು ದಾನ ಮಾಡಿದೆ ನಾನು ಅಂತ. ಅವರುಗಳೆಲ್ಲ ಇಂಥವ್ರನ್ನ ನೋಡಿ ತೆರೆಮರೆಯಲ್ಲಿ ಹೇಗೆ ಸೇವೆ ಮಾಡಬೇಕು ಅನ್ನೋದನ್ನ ಇಂಥವ್ರನ್ನ ನೋಡಿ ಕಲ್ತ್ಕೊಂಡು ನಾವು ಇವರಿಂದ ಪ್ರೇರೇಪಿತಾಗಿ ನಾವು ಏನಾನೋ ಒಂದು ಸಣ್ಣದು ಮಾಡಿದಾಗ ಬಲಗಡೆ ಕೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನೋ ಒಂದು ಭಾವನೆಯನ್ನು ಈ ಮಹಾಸ್ವಾಮಿಗಳಿಂದ ನಾವು ಕಲಿಬೇಕಾಗಿದೆ. ಮತ್ತೆ ಅಧ್ಯಕ್ಷರು ಹೇಳ್ತಾ ಇದ್ರು, ವಿತರಕರಿಗೆ ಜರ್ಕಿನ್ ಕೊಡಬೇಕು ಅಂತ. ಪತ್ರಿಕಾ ಮಾಧ್ಯಮದವರು ನೀವೆಲ್ಲ ಏನು ಬರೀತೀರಿ, ನೀವೆಲ್ಲ ಅಡುಗೆ ಮಾಡ್ತೀರಿ, ಅಡುಗೆ ಬಡಿಸೋನೇ ಇಂಪಾರ್ಟೆಂಟು. ಅಡುಗೆ ಬಡಿಸೋನ್ ಸರಿ ಇಲ್ಲ ಅಂದ್ರೆ ನೀವೇನೇ ಮೃಷ್ಟಾನ್ನ ಭೋಜನ ಮಾಡಿದ್ರು ಚೆನ್ನಾಗಿರಲ್ಲ.
ಅವನು ಪೇಪರ್ ಹಾಕ್ಲಿಲ್ಲ ಅಂದ್ರೆ ನೀವು ಬರ್ದಿದ್ದು ಯಾರು ಓದೋದಿಲ್ಲ. ಸೊ ಅಡುಗೆ ಮಾಡೋನು ಎಷ್ಟು ಇಂಪಾರ್ಟೆಂಟು, ಅಡುಗೆ ಬಡಿಸೋನು ಅಷ್ಟೇ ಇಂಪಾರ್ಟೆಂಟು. ಅಂಥವ್ರಿಗೆ ನೀವು ಜರ್ಕಿನ್ ಕೊಡ್ತಾ ಇದ್ದೀರಿ. ಅವರ ಅವರ ಪಾತ್ರ ನಿಮ್ಮ ಬುದ್ಧಿವಂತಿಕೆ ಅಥವಾ ನಿಮ್ಮ ಚತುರತೆ ಏನು.
ಜನ ಅಂಗವಿಕಲರು ನಮಗೆ ಬಂದರು. ಅವರು ಬಂದಿದ ತಕ್ಷಣ ನಮ್ಗೆ ಒಂದೇ ಮಾತು ಹೇಳಿದ್ದು, ಈ ಥರ ಇದೆ ಅಣ್ಣ, ನಮಗೆ ಅಂಗವಿಕಲರಿದ್ದೀವಿ, ಕೊರಟಗೆರೆ ತಾಲೂಕಲ್ಲಿ ಐನೂರು ಜನ ಇದ್ದೀವಿ, ನಾವು ತುಂಬ ಕಷ್ಟದಾಗಿದ್ದೀವಿ ಕರೋನಾದಲ್ಲಿ ಅಂದರು. ಪೂಜ್ಯ ಸ್ವಾಮೀಜಿಗಳಿಗೆ ಒಂದು ಮಾತು ಹೇಳಿದ್ರು, ಸ್ವಾಮೀಜಿ ಎಷ್ಟು ಜನ ಇದ್ದಾರಪ್ಪ ಅಂದರು. ಬುದ್ಧಿಯರು ಐದು ಐನೂರು ಜನ ಇದ್ದಾರೆ ಅಂದರು. ಆಯಿತು, ಶೀಘ್ರವಾಗಿ ಅವರಿಗೆಲ್ಲ ಅರೇಂಜ್ ಮಾಡಪ್ಪ ಅಂದರು. ಅದನ್ನು ಆ ಇಡೀ ಐದು ನೂರು ಜನ ಅಂಗವಿಕಲರಿಗೆ ಫುಡ್ ಕಿಟ್ ಕೊಡೋಂಥ ಕೆಲಸನ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಮಾಡ್ತು. ಅಂದರೆ ನಮ್ಮ ಪ್ರತಿಯೊಬ್ಬ ಪದಾಧಿಕಾರಿನೂ ಅವನ್ನೆಲ್ಲ ಇಳಿಸಿ ಸ್ವಾಮೀಜಿ ಕೈಲಿ ಕೊಡಿಸಿ ಶಿಸ್ತಾಗಿ ಐದು ನೂರು ಜನ ಕರೋನಾದವ್ರಿಗೆ ಏನು ಅಂಗವಿಕಲರಿಗೆ ಫುಡ್ ಕಿಟ್ ಕೊಟ್ಟಂತಹ ಒಂದು ಹೆಗ್ಗಳಿಕೆ ನಮ್ಮ ಜಪಾನಂದ ಸ್ವಾಮೀಜಿಗಳು, ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಅದರಲ್ಲಿ ನಾವು ಇನ್ವಾಲ್ವ್ ಆಗಿದ್ವಿ. ಇದೇ ರೀತಿಯಾಗಿ ನಾವು ಫ್ಲಡ್ ಬಂದಾಗ ನಾಹಿದಾ ಮೇಡಮ್ ಇದ್ರು. ಆ ನಾಹಿದಾ ಮೇಡಮ್ ಜೊತೆ ಹೋದಾಗ ನಮ್ಮ ಕೊರಟಗೆರೆ ನಮ್ಮ ನಮ್ಮ ಆಫೀಸಲ್ಲೇ ನಾಹಿದಾ ಮೇಡಮ್ ಏ ಬೇಡಪ್ಪ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತೇಳಿ ನಮ್ಮ ಆಫೀಸಲ್ಲೇ ಫುಡ್ಡು ಟಾರ್ಪಲ್ಸು ಎಲ್ಲ ಇಲ್ಲೇ ಇಳಿಸಿದ್ವಿ. ಪ್ರತಿಯೊಬ್ಬರಿಗೂ ಸ್ವಾಮೀಜಿಗಳು ಹೇಳಿದ್ರು, ಮೇಡಮ್ ನಿಮಗೂ ಪುರುಷೋತ್ತಮ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ಜನರಿಗೆ ತಲುಪಿಸೋ ಜವಾಬ್ದಾರಿ ನಿಮ್ಮದು ಅಂತ. ಅವತ್ತು ಸ್ವಾಮೀಜಿಯವರ ಕೊಟ್ಟಂಥ ಮಾತನ್ನ ನಾವು ಪಾಲಿಸಿ ಪ್ರತಿಯೊಬ್ಬ ಬಡವನಿಗೂ ಎಲ್ಲರನ್ನೂ ಕರೆಸಿ ಆ ಲಿಸ್ಟ್ ಮಾಡಿ ಕೊಟ್ಟಂಥ ಕೆಲಸ ಮಾಡಿದ್ವಿ. ನಿಜವಾಗ್ಲೂ ಇವತ್ತು ಸರ್ಕಾರ ಕೆಲಸ ಮಾಡುತ್ತೆ, ಆದರೆ ಸರ್ಕಾರೇತರ ಕೆಲಸಗಳು.
ಹತ್ತು ಸಾವಿರ ಸಿಗ್ತಿರ್ಬೋದು ಒಂದು ತಿಂಗಳಿಗೆ. ಬಟ್ ಈ ಜವಾಬ್ದಾರಿ ಏನಿದೆ, ನೀವು ಒಂದು ಸಾವಿರ ರೂಪಾಯಿ ಗಳಿಸಿದ್ರು ನಿಯತ್ತಾಗಿ ಗಳಿಸ್ತಾ ಇದ್ದೀರಾ, ನಿಮ್ಮ ಆ, ಸ್ವಂತ ಶ್ರಮದಿಂದ ಗಳಿಸ್ತಿದ್ದೀರಾ. ಆ ಶ್ರಮ ನೀವು ಅದ್ರ ಜೊತೆಗೆ ಏನು ಕೆಲಸ ಅದೇ ನೀವು ಅವಲಂಬನೆ ಆಗಬೇಡಿ, ಓದ್ಕೊಳ್ಳಿ. ನಾನು ಕೂಡ ಯಾರು ಓದೋದಕ್ಕೆ ಮುಂದೆ ಬಂದರೆ ನಿಮ್ಗೆ ಏನಾದ್ರು ಬುಕ್ಸ್ ಅಂಥದ್ದು ಏನಾದ್ರು ಅವಶ್ಯಕತೆ ಇತ್ತಂದರೆ ಡೆಫಿನೆಟ್ಲಿ ನಾನು ವೈಯಕ್ತಿಕವಾಗಿಯೂ ಕೂಡ ಸಹಾಯ ಮಾಡೋದಕ್ಕೆ ನಾನು ಆ, ಇಂಥ ಒಂದು ಆ, ತಂಡದ ಎಲ್ಲ ಸದಸ್ಯರನ್ನ ಇಟ್ಕೊಂಡು ಆ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡಿ. ನಾವು ಆ್ಯಕ್ಚುಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಪತ್ರಕರ್ತರು ಹೋಗೋದು ನೋಡಿದೀವಿ, ಬಟ್ ಇಲ್ಲಿ ನಾವು ಇದು ಎರಡನೇ ಕಾರ್ಯಕ್ರಮ ಪತ್ರಕರ್ತರ ಆ, ಕಾರ್ಯಕ್ರಮಕ್ಕೆ ನಾವು ಅಧಿಕಾರಿಗಳು ಬರ್ತಿರೋದು. ಮತ್ತೆ ಸ್ವಾಮೀಜಿಯವ್ರನ್ನ ಕರೆಸಿರೋದು ಕೂಡ ಒಂದು ಆ, ಅವಿಸ್ಮರಣೀಯ ಕ್ಷಣ ಅಂತೇಳಿ ಭಾವಿಸ್ತಾ ಸ್ವಾಮೀಜಿಯವ್ರಿಗೆ ಆ, ಇನ್ನೂ ಭಗವಂತ ಶಕ್ತಿ ಕೊಡಲಿ, ಇನ್ನೂ ನಮ್ಮಂಥವ್ರನ್ನ. ಆ,